Hello friends, welcome to my YouTube channel. ನಾನಿವತ್ತು ಹೆಸರು ಕಾಳನ್ನು ಹೇಗೆ ಈಸಿಯಾಗಿ ಬೇಗನೆ ಮೊಳಕೆ ಬರಿಸ್ಬೋದು ಅಂತೇಳಿ ತೋರಿಸ್ಕೊಡ್ತಿದ್ದೇನೆ. ಅದಕ್ಕೋಸ್ಕರ ನಾನು 1.5 ಕಪ್ಪಿನಷ್ಟು ಹೆಸರು ಕಾಳನ್ನು ತಗೊಂಡಿದ್ದೇನೆ. ಇದು ಹೆಸರು ಕಾಳನ್ನು ತಗೊಳ್ಬಿಟ್ಟು ಚೆನ್ನಾಗಿ ತೊಳೆಬೇಕು. ಇದನ್ನು ಮಣ್ಣೆಲ್ಲ ಇರಬಾರ್ದು, ಚೆನ್ನಾಗಿ ಒಂದು 3-4 ಸಲ ತೊಳೆಬೇಕು. ನಾನೀಗ ಇದಕ್ಕೆ ತೊಳಿಲಿಕ್ಕೋಸ್ಕರ ನೀರು ಹಾಕ್ತಿದ್ದೇನೆ. ಈಗ ಚೆನ್ನಾಗಿ ತೊಳೆತಿದ್ದೇನೆ. ಒಂದು 3-4 ಸಲ ತೊಳಿಬೇಕು. ಈಗ ತೊಳೆದು ಇಟ್ಕೊಂಡು ಬಂದಿದ್ದೇನೆ. ಈಗ ನಾನು ಅದಕ್ಕೆ ನೀರು ಹಾಕ್ತಿದ್ದೇನೆ. ಇದನ್ನು ನೆನೆಸಿಡಬೇಕು. ಒಂದು 4ರಿಂದ 6 ಗಂಟೆ ತನಕ ನೆನೆಸಿಡಬೇಕು. ಈಗ ನೋಡಿ, ನೆಂದಾಗಿದೆ. ಈಗ ಕಾಳು ದಪ್ಪ ಆಗಿದೆ. ಈ ರೀತಿ ದಪ್ಪ ದಪ್ಪ ಆಗಬೇಕು. ನೆಕ್ಸ್ಟ್ ನಾನು ಇಲ್ಲಿ ಒಂದು ಸೀಕ್ರೆಟ್ ನಂದು ಏನಂತ ಹೇಳಿದರೆ, ನಾನಿಲ್ಲಿ ಒಂದು ಹಾಟ್ ಬಾಕ್ಸನ್ನು ತೊಗೊಂಡಿದ್ದೇನೆ. ನಾವು ದೋಸೆ ಎಲ್ಲ ಮಾಡಿಟ್ಟಾಗ ಹಾಕಲಿಕ್ಕೆ ಅಂಥದ್ದು ಹಾಟ್ ಬಾಕ್ಸನ್ನು ತೊಗೊಂಡಿದ್ದೇನೆ. ಇದಕ್ಕೆಲ್ಲ ನಾವು ನೆನೆಸಿದಂತಹ ಹೆಸರು ಕಾಳನ್ನು ಹಾಕಬೇಕು. ಹಾಕ್ಬಿಟ್ಟು ಒಂದು 6 ಗಂಟೆ ಬಿಡಬೇಕು. ನೋಡಿ, ಈಗ ಚೆನ್ನಾಗಿ ಮೊಳಕೆ ಬಂದಿದೆ. ನೋಡಿ, ಈಕ್ವಲ್ ಆಗಿ ಮೊಳಕೆ ಬರುತ್ತೆ. ನೋಡಿ, ಎಲ್ಲಿ ನೋಡಿ ಅಲ್ಲಿ ಸಹ ಅರ್ಧಂಬರ್ಧವಾಗಿ ಎಲ್ಲ ಕೆಲ ಕಾಳೆಲ್ಲ ಉಳಿಯುತ್ತೆ. ಆ ಥರ ಏನು ಉಳಿಯಲ್ಲ. ಇದೆಲ್ಲ ಸಹ ಒಮ್ಮೆಲೆ ಚೆನ್ನಾಗಿ ಮೊಳಕೆ ಬರುತ್ತೆ. ನಾವು ಬಟ್ಟೆಯಲ್ಲಿ ಕಟ್ಟಿಟ್ಟರೆ ಒಂದೊಂದು ಪ್ಲೇಸಲ್ಲಿ ಮೊಳಕೆ ಬರುತ್ತೆ, ಒಂದೊಂದು ಪ್ಲೇಸಲ್ಲಿ ಮೊಳಕೆ ಬರಲ್ಲ ಒಂದೊಂದು ಜಾಗದಲ್ಲಿ. ಇಲ್ಲಿ ಏನಿಲ್ಲ, ಎಲ್ಲ ಈಕ್ವಲ್ ಆಗಿ ಮೊಳಕೆ ಬರುತ್ತೆ. Thank you.